Vijay Raaghu ಅವರು ಎಷ್ಟು ಸೂಪರ್ ಆಗಿ ಗೋವಾದಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ನೀವು ಇಲ್ಲಿ ನೋಡ್ತಾ ಇರಬಹುದು. ಒಂದು ಅದ್ಭುತವಾದಂತಹ ಕ್ಷಣವನ್ನ ಮಗನೊಟ್ಟಿಗೆ ಕಳಿಬೇಕು ಅಂತ ಫಾರಿನ್ಗೆ ಹೋಗ್ತಾರೆ. ಅದೇ ರೀತಿ ಸೂಪರ್ ಆಗಿ ಸಮಯವನ್ನು ಕೂಡ ಕಳೆದು ಬರ್ತಾರೆ. ಹೌದು, ಇತ್ತೀಚೆಗಷ್ಟೇ ಅಂದ್ರೆ ಸುಮಾರು ಒಂದು ಕಳೆದ ವಾರ ಇದಕ್ಕೆ ತುಂಬಾ ಆರಾಮಾಗಿ ಗೋವಾಗೆ ಹೋಗಿರ್ತಾರೆ. ತುಂಬಾ ಚೆನ್ನಾಗಿ ಗೋವಾದಲ್ಲಿ ಸಮಯವನ್ನ ಕಳೀತಾರೆ. ಶೌರ್ಯನೊಟ್ಟಿಗೆ ಅದ್ಭುತವಾಗಿ ಕೂಡ ಒಂದು ರೀತಿಯಲ್ಲಿ ಅಂದ್ರೆ ಬಹಳಷ್ಟು ರೀತಿಯಲ್ಲಿ ಸಿನಿಮಾ ಶೂಟಿಂಗ್ ಅಂತೆಲ್ಲ ಬ್ಯುಸಿ ಆಗ್ಬಿಟ್ಟಿರ್ತಾರಲ್ಲ, ಸೊ ಹೀಗಾಗಿ ಬೇರೆ ರಾಜ್ಯಕ್ಕೆ ಹೋಗ್ತಾರೆ. ಗೋವಾದಲ್ಲಿ ಅದ್ಭುತವಾಗಿ ಬೀಚ್ ಎಂಜಾಯ್ ಮಾಡುತ್ತೆ, ಅದ್ಭುತ ಒಂದು ಪ್ರೈವೇಟ್ ಹೌಸ್ ನಲ್ಲಿ ಸ್ಟೇ ಆಗಿರ್ತಾರೆ. ನಂತರ ಎಂಜಾಯ್ ಮಾಡ್ತಾರೆ, ಮಗನೊಟ್ಟಿಗೆ ಅದ್ಭುತವಾದಂತಹ ಸಮಯ ಕಳೀತಾರೆ. ಸೊ ಮಗನೊಟ್ಟಿಗೆ ಒಂದು ಕ್ಷಣವೂ ಕೂಡ ಆಚೆ ಹೋಗಿರ್ಲಿಲ್ಲ. ಯಾಕೆಂದ್ರೆ Spandana ಬಿಟ್ಟೋದಂತ ಬಳಿಕ ಕಂಪ್ಲೀಟ್ ಆಗಿ ಕುಗ್ಗಿ ಹೋಗಿರ್ತಾರೆ. ಎಲ್ಲೂ ಹೋಗ್ಬೇಕು ಅಂತ ಕೂಡ ಅವರು ಪ್ಲಾನ್ ಮಾಡಿದ್ರು ಅದು ಆಗ್ತಾ ಇರಲಿಲ್ಲ, ನೆರವೇರ್ತಾ ಇರಲಿಲ್ಲ. ಸೊ ಹೀಗಾಗಿ ಎಲ್ಲದಕ್ಕೂ ಕೂಡ ಒಂದು ರೀತಿ ಅಂದ್ರೆ ಶೂಟಿಂಗ್ ಬ್ರೇಕ್ ಅನ್ನ ಕೊಟ್ಟು ರಜೆಯನ್ನ ಹಾಕಿ ಇದೀಗ ಆ ಮಗನಿಗೂ ಕೂಡ ರಜೆ ಇದ್ದಂತ ಕಾರಣ ಆರಾಮಾಗಿ ಗೋವಾ ಟ್ರಿಪ್ ಅನ್ನ ಎಂಜಾಯ್ ಮಾಡ್ಕೊಂಡ್ ಬಂದಿದ್ದಾರೆ. ನಿಮ್ಗೂ ಕೂಡ Vijay Raaghu ಇಷ್ಟನಾ? Vijay ರಾಘುಗೆ ತುಂಬಾ ಅಂದ್ರೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಜೊತೆಗೆ ಮಗನನ್ನು ಕೂಡ ತುಂಬಾನೇ ಇಷ್ಟ ಪಡ್ತಾರೆ. ಮಗ ಶೌರ್ಯ ಕೂಡ ದೊಡ್ಡವನಾದ್ಮೇಲೆ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡೋದು ಗ್ಯಾರಂಟಿ. ಈಗಾಗಲೇ ವಿದ್ಯಾಭ್ಯಾಸದಲ್ಲಿ ಕೂಡ ತುಂಬಾನೇ ಮುಂಚೂಣಿಯಲ್ಲಿದ್ದಾನೆ. ಜೊತೆಗೆ ನಟನೆ ಬಗ್ಗೆ ಕೂಡ ಈಗಲಿಂದಾನೆ ಆಸಕ್ತಿಗಳಿದಾವೆ. ಸಿನಿಮಾ ಶೂಟಿಂಗ್ ಗಳಿಗೆ ಆಗಾಗ ವಿಸಿಟ್ ಮಾಡ್ತಿರ್ತಾನೆ. ಜೊತೆಗೆ ಶ್ರೀಮುರಳಿ ಅವರಾಗಿರ್ಬೋದು, ಪ್ರಶಾಂತ್ ಎಲ್ಲರೂ ಕೂಡ ನೆಂಟರೇ ಆಗ್ಬೇಕು. ಒಂದೊಳ್ಳೆ ಬ್ಯಾಕ್ ಗ್ರೌಂಡ್ ಶೌರ್ಯಗೆ. ಸೊ ಹೀಗಾಗಿ ಅದ್ಭುತವಾಗಿಯೂ ಕೂಡ ದೊಡ್ಡವನಾದ ಮೇಲೆ ಆತ ಹೀರೋ ಆಗಿ ಲಾಂಚ್ ಆಗೋದು ಗ್ಯಾರಂಟಿ. ಗೋವಾದಲ್ಲಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ಅಪ್ಪ ಮತ್ತು ಮಗ. ಇದ್ರ ಬಗ್ಗೆ ನೀವೇನಂತೀರ? ತಪ್ಪದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಗೋವಾದಲ್ಲಿ ತುಂಬಾ ಚೆನ್ನಾಗಿ Vijay Raaghu ಅವರ ಮಗ ಶೌರ್ಯ ಎಂಜಾಯ್ ಮಾಡಿದ್ರು. ಮೊದಲ ಬಾರಿಗೆ ಹೋಗಿದ್ದಂತೆ ತಂದೆಯೊಟ್ಟಿಗೆ.